Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಸೋಮವಾರ ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ಸೋಮವಾರ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ಕೆಲಸ ಇರುತ್ತೆ. ನಿನ್ನೆ ಎಲ್ಲ ರಜೆ ಇರುತ್ತಲ್ಲ, ಸ್ವಲ್ಪ ಸೋಂಬೇರಿ ಆಗಿರ್ತೀವಿ. ಇವತ್ತು ಯಜಮಾನ್ರು ಆಫೀಸ್ಗೆ ಹೋಗೋದು, ಅವ್ರಿಗೆ ತಿಂಡಿ ಊಟ ಬಾಕ್ಸ್ ಕಟ್ಟೋದು ಅದೆಲ್ಲ ಇರುತ್ತಲ್ಲ, ಬೇಗ ಎದ್ದು ಕೆಲಸನ ಶುರು ಮಾಡ್ಕೊಂಡಿದ್ದೀನಿ. ಇವತ್ತಿನ ಡೇ ಯಾವ ರೀತಿ ಹೋಗುತ್ತೆ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ವೀಡಿಯೋನ ಪೂರ್ತಿಯಾಗಿ ನೋಡಿ. ಇವಾಗ ಬಿಸಿನೀರನ್ನ ಇಟ್ಟಿದ್ದೀನಿ. ನಮ್ಮ ಮನೇಲಿ ಎಲ್ಲರೂ ಬಿಸಿನೀರನ್ನ ಕುಡಿತಾರೆ, ಅದಕ್ಕೋಸ್ಕರ ಎಲ್ಲರಿಗೂ ಬಿಸಿನೀರು ಅಂತ ಇಟ್ಟಿದ್ದೀನಿ. ಅದಾದಮೇಲೆ ನೆನ್ನೆ ಮಾಡಿದ್ನಲ್ಲ ABC juice, cube ಹಾಕೋಕ್ಕೆ ಅಂತ ಇಟ್ಟಿದ್ನಲ್ಲ, ಅದು ಕ್ಯೂಬ್ ಆಗಿದೆ. ಎಷ್ಟು ಚೆನ್ನಾಗಾಗಿದೆ ನೋಡ್ತಾ ಇರ್ಬೋದು. ಅದನ್ನು ನಾನು ಫಸ್ಟ್ ಟೈಮ್ ತಗೋತಾ ಇದ್ದೀನಿ. ನೋಡ್ತಾ ಇರ್ಬೋದು, 2 ಕ್ಯೂಬ್ನ ಹಾಕ್ಕೊಂಡು ನಾನು ಕಾಯಿಸಿ ಆರಿಸಿರೋ ನೀರನ್ನ ಹಾಕೋತಾ ಇದ್ದೀನಿ. ಸ್ವಲ್ಪ ನೀವು ಉಗುರು ಬೆಚ್ಚಗೆ ನೀರು ಅಂತಾರಲ್ಲ, ಅದು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದು ಹಾಕ್ಕೊಂಡು ನೀವು 2 ಹಾಕೋಬೋದು, 3 ಹಾಕೋಬೋದು. ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ. ನಾನು ಡೈಲಿ ಕುಡಿಯೋಣ ಅಂತ ಅಂದ್ಬಿಟ್ಟು ಮಾಡ್ಕೊಂಡು ಕುಡಿತಾ ಇದ್ದೀನಿ. ಜ್ಯೂಸ್ ಎಲ್ಲ ಕುಡ್ದಾದ್ಮೇಲೆ ಇಲ್ಲಿ ನಾನು ತಿಂಡಿ ಮಾಡೋಣ ಅಂತ ಬಂದೆ. ತಿಂಡಿ ಮಾಡೋಕ್ಕೆ ನಾನು ಇಲ್ಲಿ ಇವತ್ತು ಗೀ ರೈಸ್ನ ಮಾಡ್ತಾಯಿದ್ದೀನಿ. ನಾನು ಇವತ್ತು ಡಿಫ್ರೆಂಟಾಗಿ ಗೀ ರೈಸ್ನ ಮಾಡ್ತಾಯಿದ್ದೀನಿ. ನಾನು ಮಾಡೋ ರೀತಿ ನೀವು ಒಂದ್ಸಲ ಟ್ರೈ ಮಾಡಿ. ಮದುವೆ ಮನೆಯಲ್ಲಿ ಯಾವ ರೀತಿ ಇರುತ್ತೆ ಟೇಸ್ಟು, ಅದೇ ರೀತಿ ಗೀ ರೈಸ್ ಬರುತ್ತೆ. ಇಲ್ಲಿ ನಾನು ಒಂದೋಳು ತೆಂಗಿನಕಾಯಿನ ತುರಿದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡಿದ್ದೀನಿ. ರುಬ್ಕೊಂಡಾದಮೇಲೆ ಈ ಥರ ಒಂದು ಜಾಲರಿನ ತೊಗೊಂಡು ಅದರಲ್ಲಿರುವಂತಹ ಹಾಲನ್ನ ತಕ್ಕೋತಾ ಇದ್ದೀನಿ. ಈ ಥರ ನೀಟಾಗಿ ಅದರಲ್ಲಿರೋ ಹಾಲೆಲ್ಲ ತಕ್ಕೊಂಡಾದಮೇಲೆ ಉಳ್ದಿರೋದನ್ನು ಆ ಥರ ಬರುತ್ತಲ್ಲ ಲಾಸ್ಟಲ್ಲಿ, ಅದನ್ನು ರುಬ್ಕೊಂಡು ನೀಟಾಗಿ ಹಾಲೆಲ್ಲನೂ ತೆಗೆದು ಇಟ್ಕೊಂಡಿದ್ದೀನಿ. ಇಲ್ಲಿ ಗೀ ರೈಸ್ನ ಮಾಡೋಕ್ಕೆ ಏನೇನು ಬೇಕೋ ಅದೆಲ್ಲನೂ ನಾನು ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಕ್ಕಿನೂ ನಾನು ನೆನೆ ಹಾಕ್ಕೊಂಡಿದ್ದೀನಿ. ಅರ್ಧ ತೆಂಗಿನಕಾಯಿ ಹಾಲು, ಅರ್ಧ ನೀರನ್ನ ಬಳಸ್ತಾ ಇದ್ದೀನಿ ಗೀ ರೈಸ್ನ ಮಾಡೋಕ್ಕೆ. ಎಲ್ಲ ಹಚ್ಕೊಂಡಾದ್ಮೇಲೆ ಇಲ್ಲಿ ಸ್ಟವ್ ಮೇಲೆ ಒಂದು ಕುಕ್ಕರ್ನ ಇಟ್ಕೊಂಡು ಸ್ವಲ್ಪ ಬಿಸಿ ಆದಮೇಲೆ ಇಲ್ಲಿ ನಾನು ಒಂದು ಸ್ವಲ್ಪ ಜಾಸ್ತಿನೇ ಎಣ್ಣೆನ ಹಾಕೋತಾ ಇದ್ದೀನಿ. ನೀವು ಬೇಕಾದ್ರೆ ತುಪ್ಪನಾರು ಬಳಸ್ಬೋದು, ಬರೀ ತುಪ್ಪದಲ್ಲಾರು ಮಾಡ್ಬೋದು. ಇದು ಗೀ ರೈಸ್ ಆಗಿರೋದ್ರಿಂದ ತುಪ್ಪದಲ್ಲಿ ಮಾಡೋದ್ರೇ ಚೆನ್ನಾಗಿರುತ್ತೆ. ನಾನು ಎಣ್ಣೆ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಚಕ್ಕೆ, ಲವಂಗ, ಪಲಾವ್ ಎಲೆ ಹಾಕ್ಕೊಂಡು ಬಾಡಿಸ್ಕೊಂಡಿದ್ದೀನಿ. ಬಾಡಿಸ್ಕೊಂಡಾದಮೇಲೆ ಇಲ್ಲಿ ಹಸಿಮೆಣ್ಸಿನ್ಕಾಯಿನ ಉದ್ದಗೆ ಹಚ್ಕೊಂಡು ಹಾಕ್ಕೊಂಡು ಅದನ್ನು ಒಂದೆರಡು ನಿಮಿಷ ಬಾಡಿಸ್ಕೊಂಡಾದ್ಮೇಲೆ ಇಲ್ಲಿ ಗೋಡಂಬಿನೂ ಹಾಕ್ಕೊಂಡು ಬಾಡಿಸ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಒಂದು 2ರಿಂದ 3 ಈರುಳ್ಳಿನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಅದನ್ನು ಚೆನ್ನಾಗಿ ಎಣ್ಣೆಲಿ ಬಾಡಿಸ್ಕೋಬೇಕು. ಈ ಥರ ಚೆನ್ನಾಗಿ ಬಾಡಿಸ್ಕೊಂಡಾದ್ಮೇಲೆ ಇವಾಗ ನಾನು 1.5 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೋತಾ ಇದ್ದೀನಿ. ನಾನು ಇದನ್ನು ಮನೆಯಲ್ಲೇ ಮಾಡ್ಕೊಂಡಿರುವಂಥದ್ದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಒಂದೆರಡು ನಿಮಿಷ ಚೆನ್ನಾಗಿ ಬಾಡಿಸ್ಕೋಬೇಕು, ಹಸಿ ವಾಸನೆ ಎಲ್ಲ ಹೋಗೋವರೆಗೂ. ಅದೆಲ್ಲ ಬಾಡಿಸ್ಕೊಂಡಾದಮೇಲೆ ಇವಾಗ ನಾನು ತೆಂಗಿನಕಾಯಿ ಹಾಲನ್ನ ಹಾಕೋತಾ ಇದ್ದೀನಿ. ನಾನು ಇಲ್ಲಿ ಅರ್ಧ ತೆಂಗಿನಕಾಯಿ ಹಾಲು, ಅರ್ಧ ನೀರನ್ನ ಹಾಕೋತಾ ಇದ್ದೀನಿ. ನಾವು ಎಷ್ಟು ಅಕ್ಕಿ ತೊಗೊಂಡಿರ್ತೀವೋ ಅದರಲ್ಲಿ ಅರ್ಧ ತೆಂಗಿನಕಾಯಿ ಹಾಲು, ಅರ್ಧ ನೀರನ್ನ ಹಾಕ್ಕೊಂಡಾದ್ಮೇಲೆ ಸಣ್ಣದಾಗಿ ಹಚ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನ ಈಗಲೇ ಹಾಕ್ಕೊಂಡು ಮಿಕ್ಸ್ನ ಕೊಡ್ತಾಯಿದ್ದೀನಿ. ಈ ಥರ ಮಿಕ್ಸ್ನ ಕೊಟ್ಟು ಇದು ಕುದಿಯೋಕ್ಕೆ ಬಿಡಬೇಕು. ಇದು ಕುದಿ ಬಂದಮೇಲೆ ನಾನು ಅಕ್ಕಿನ ಹಾಕೋತೀನಿ. ಇದು ಚೆನ್ನಾಗಿ ಕುದ್ದಾದಮೇಲೆ ಅಕ್ಕಿ ಹಾಕೊಳ್ಳೋದ್ರಿಂದ ಉದುದ್ರಾಗೋ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಕುದ್ದಾದಮೇಲೆ ನಾನು ಅಕ್ಕಿನ ಹಾಕೋತೀನಿ. ಇವಾಗ ಕುದೀತಾ ಇದೆ, ಅಕ್ಕಿನೂ ಹಾಕ್ಕೊಂಡಿದ್ದೀನಿ. ಇದು ಮಿಸ್ ಆಗಿದೆ ಅಕ್ಕಿ ಹಾಕ್ಕೊಂಡಿರೋ ಕ್ಲಿಪ್ಪಿಂಗ್ಸು. ಇವಾಗ ಅಕ್ಕಿ ಹಾಕ್ಕೊಂಡ್ಮೇಲೆ ಇದನ್ನು ಒಂದು ಕುದಿ ಬರೋಕ್ಕೆ ಬಿಡಬೇಕು. ಈ ಥರ ಕುದಿ ಬಂದಮೇಲೆ ನಾನು ಮುಚ್ಚಳ ಮುಚ್ಕೋತೀನಿ. ಇವಾಗ ಬೇಕಾದ್ರೆ ನೀವು ರುಚಿ ಕರೆಕ್ಟಾಗಿ ಆಯಿತಾ ಅಂತ ನೋಡ್ಕೋಬೋದು. ಈ ಥರ ಕುದ್ದಾದಮೇಲೆ ನಾನು ಮುಚ್ಚಳ ಮುಚ್ಚಿ ಒಂದೇ ಒಂದು ವಿಜಿಲ್ನ ಬರ್ಸ್ಕೊತೀನಿ. ಒಂದು ವಿಜಿಲ್ನ ಬರ್ಸ್ಕೊಂಡ್ರೆ ಸಾಕು, ಚೆನ್ನಾಗಾಗುತ್ತೆ ಈ ಗೀ ರೈಸು, ತುಂಬಾ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ಇವಾಗ ಆಗಿದೆ, ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು. ಒಂದು ಸಲ ಈ ಥರ ಟ್ರೈ ಮಾಡಿ, ತೆಂಗಿನಕಾಯಿ ಹಾಲನ್ನ ಹಾಕ್ಕೊಂಡು ತುಂಬಾ ಚೆನ್ನಾಗಿ ಬರುತ್ತೆ. ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಯಿತು. ಇದ್ರ ಜೊತೆ ನೀವು ಬೇಕಾದ್ರೆ ಕುರ್ಮನಾರು ಮಾಡ್ಕೋಬೋದು, ಇಲ್ಲಾಂತಂದರೆ ಮೊಸರು ಬಜ್ಜಿ, ಇಲ್ಲಾಂದರೆ ಚಟ್ನಿನಾರು ಮಾಡ್ಕೋಬೋದು. ನಾನು ಇಲ್ಲಿ ಚಟ್ನಿನ ಮಾಡಿದೆ, ಕಾಂಬಿನೇಷನ್ ಆಗಿ ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ನನ್ನ ಮಗಂಗೂ ಹಾಕ್ಕೊಟ್ಟೆ, ಅವನು ಸ್ನಾನ ಮಾಡ್ಕೊಬಂದಿದ್ದ ಆಗ ಅವ್ನಿಗೆ ಹಾಕ್ಕೊಟ್ಟೆ. ಅವನಿಗಂತೂ ತುಂಬಾ ಇಷ್ಟ ಆಯಿತು. ಇದೇ ನಮ್ಮ ವೈಟ್ ಅನ್ನ ಅಂತಿದ್ದ, ಆದರೆ ತಿಂದಮೇಲೆ ಹೇಳ್ದ ಅವನು, ಅವ್ನು ಚಟ್ನಿ ಗಿಟ್ನಿ ಏನೂ ಹಾಕಿಸ್ಕೊಳ್ಳ, ಹಂಗೆ ಇಷ್ಟಪಟ್ಟ ಅವನು, ತುಂಬಾ ಇಷ್ಟಪಟ್ಟು ತಿಂದ. ಅದಾದಮೇಲೆ ಇಲ್ಲಿ ನಮ್ಮ ಅಪ್ಪಂಗೆ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ನಮ್ಮಪ್ಪ ಅಂದರೆ ನಮ್ಮ ಮಾವ, ನಾನು ಅಪ್ಪ ಅಂತಲೇ ಕರೆಯೋದು. ಅವ್ರಿಗೆ ಅಂತ ಅಂದ್ಬಿಟ್ಟು ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ಅವರು ಉಪ್ಪಿಟ್ಟು ಮಾಡಿಕೊಡು ಅಂತಂದರು ನನಗೆ, ಅದಕ್ಕೋಸ್ಕರ ಅವ್ರು ಉಪ್ಪಿಟ್ಟು ಸ್ವಲ್ಪ ಗೀ ರೈಸ್ನ ತಿನ್ಕೋತಾರೆ, ಅವರು ಎರಡನ್ನೂ ಸ್ವಲ್ಪ ಸ್ವಲ್ಪ ತಿನ್ಕೋತಾರೆ. ಅದಾದಮೇಲೆ ತಿಂಡಿ ಎಲ್ಲ ಮುಗಿಸ್ಕೊಂಡಾದಮೇಲೆ ನಮ್ಮ ಅತ್ತೆ ಮಾವಂಗೆ ಟೀ ಇಲ್ಲಾಂದರೆ ಕಾಫಿ ಕುಡ್ದು ರೂಢಿ, ಅದಕ್ಕೋಸ್ಕರ ಅವ್ರಿಗೆ ಅಂತ ಅಂದ್ಬಿಟ್ಟು ಇಲ್ಲಿ ಟೀನ ಇಟ್ಟಿದ್ದೀನಿ. ಅದಾದಮೇಲೆ ತಿಂಡಿ ಕಾಫಿ ಎಲ್ಲ ಮುಗಿಸ್ಕೊಂಡಾದಮೇಲೆ ಸ್ವಲ್ಪ ಬಟ್ಟೆ ಇತ್ತು, ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ. ವಾಷಿಂಗ್ ಮಿಷಿನ್ಗೆಲ್ಲ ನಾನು ಹಾಕಿದ್ದೆಲ್ಲ ಬಟ್ಟೆ ಆಗಿತ್ತು, ಅದನ್ನು ಒಣಗಾಕ್ತಾಯಿದ್ದೀನಿ. ಬಟ್ಟೆ ಎಲ್ಲನೂ ಒಣಗಾಕಿದ್ದಾದಮೇಲೆ ನಾನು ನಾಳೆ ತಿಂಡಿಗೆ ಅಂತ ಹೇಳ್ಬಿಟ್ಟು ಇಲ್ಲಿ ಅಕ್ಕಿ ನೆನೆ ಹಾಕೋಣ ಅಂತ ಬಂದಿದ್ದೀನಿ. ಇಲ್ಲಿ ಸೊಸೈಟಿ ಅಕ್ಕಿ ಅಂತಾರಲ್ಲ, ಅದನ್ನು ಹಾಕ್ಕೊಂಡು 2 ಸಲ ತೊಳ್ಕೊತಾ ಇದ್ದೀನಿ. 1.5 ಸೇರಷ್ಟು ನಾನು ಅಕ್ಕಿನ ನೆನೆ ಹಾಕೋತಾ ಇದ್ದೀನಿ. ಇದನ್ನು ನಾನು ಜಾಸ್ತಿನೇ ರುಬ್ಕೋತಾ ಇದ್ದೀನಿ, ಯಾಕಂದರೆ ನಾನು 2 ಟೈಮ್ಗೆ ಆಗೋಂಗೆ ಮಾಡ್ಕೋತೀನಿ, 2 ದಿನ ಆಗೋಂಗೆ ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಮಾಡ್ಕೋತೀನಿ ಹಿಟ್ಟನ್ನ. ಅದಕ್ಕೋಸ್ಕರ ತೊಳೆದು ಒಂದೆರಡು ಸಲ ಅದರೊಳಗಡೆನೆ ನಾನು ಒಂದೆರಡು ಸ್ಪೂನಷ್ಟು ಮೆಂತ್ಯನ ಹಾಕ್ಕೊಂಡು ನೆನೆ ಹಾಕ್ಕೊಂಡೆ. ಅದಾದಮೇಲೆ ಇಲ್ಲಿ ಉದ್ದಿನಬೇಳೆನೂ ಚೆನ್ನಾಗಿ ತೊಳ್ಕೊಂಡು ನೆನೆ ಹಾಕೋತಾ ಇದ್ದೀನಿ. ಒಂದೆರಡು ಗ್ಲಾಸಷ್ಟು ನಾನು ಉದ್ದಿನಬೇಳೆನ ಹಾಕ್ಕೊಂಡು ತೊಳ್ಕೊಂಡು ನೆನೆ ಹಾಕೋತೀನಿ. ಇವಾಗ ನೆನೆ ಹಾಕೊಬಿಟ್ರೆ ಮಧ್ಯಾಹ್ನನೇ, ನೈಟು ನಾವು ಊಟ ಎಲ್ಲ ಆದಮೇಲೆ ರುಬ್ಕೋಬೋದು. ಅದಕ್ಕೋಸ್ಕರ ಈಗಲೇ ನೆನೆ ಹಾಕಿ ಇಟ್ಕೊಂಡೆ. ನಾನು ಒಳಗಡೆ ಕೆಲಸ ಮಾಡ್ತಾಯಿದ್ರೆ ನನ್ನ ಮಗುನ ಸಂಗೀತ ಕಲಿ ಅಂತ ಬಿಟ್ಟರೆ ಅವನು ಲ್ಯಾಪ್ಟಾಪ್ ತಗೊಂಡು ಗೇಮ್ನ ಆಡ್ತಾಯಿದ್ದಾನೆ. ಸಂಗೀತ ಕ್ಲಾಸ್ ಇದೆ, ಸಂಗೀತ ಕಲಿಯಪ್ಪ ಅಂತ ಲ್ಯಾಪ್ಟಾಪ್ ಕೊಟ್ಟರೆ ಅವನು ಗೇಮ್ ಮಾಡ್ತಾಯಿದ್ದಾನೆ. ಏನಂತಾನೆ ನೋಡಿ ಇವಾಗ, ಅವನಿಗೆ ಗೊತ್ತಿಲ್ಲ ನಾನು ವೀಡಿಯೋ ಮಾಡ್ತಾಯಿರೋದು.
ವಿಷ್ಣು, ಸಂಗೀತ ಕಲಿ ಅಂದರೆ ಕ್ರಿಕೆಟ್ ಆಡ್ತಾ ಇದೆಯಾ? ಕ್ರಿಕೆಟು? ಹಾಂ, ಏನೋ? ಹಾಂ, ಸಂಗೀತ ಕಲಿಯೋ ಅಂತಂತಂದರೆ ಕ್ರಿಕೆಟ್ ಗೇಮ್ ಆಡ್ತಾಯಿದ್ಯಾ? ತಿರುಗು, ಹಿಂಗೈತೆ ಪಾಪ ಬಲ್ಲಿ.
ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಗೊತ್ತಾಗಿ ಲ್ಯಾಪ್ಟಾಪ್ ಎತ್ತು ಮಾಡಿಬಿಟ್ಟು ಆಮೇಲೆ ಸಂಗೀತನ ಕಲ್ತ. ಅದಾದಮೇಲೆ ಇಲ್ಲಿ ಮದುವೆ ಕಾರ್ಡ್ ಬರುತ್ತಲ್ಲ, ಅದರಲ್ಲಿ ದೇವ್ರು ಇರುತ್ತಲ್ಲ, ಅದಕ್ಕೆ ಪೇಂಟಿಂಗ್ ಮಾಡಿದ್ದಾನೆ. ಅವನೇನೆ ಮಾಡಿರೋದು ಆ ಥರ ಪೇಂಟಿಂಗು.
ಸ್ಕೆಚ್ ಪೆನ್ ತೊಗೊಂಡು ಮಾಡಿದ್ದಾನೆ. ಒಂದು ಸಲ ತೋರ್ಸಮ್ಮ ವೀಡಿಯೋದಲ್ಲಿ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದಾನೆ. ತುಂಬಾ ಚೆನ್ನಾಗಿ ಪೇಂಟಿಂಗ್ ಮಾಡಿದ. ಅದಾದಮೇಲೆ ಈ ಥರ ಬುಕ್ಸ್ನ ತೊಗೊಂಡು, ಪೇಂಟಿಂಗ್ ಬುಕ್ಸ್ನ ತೊಗೊಂಡು ಈ ಥರ ಡಿಸೈನ್ ಮಾಡಿದ್ದಾನೆ. ತೋರಿಸು ಅಂತ ಅಂದ್ಬಿಟ್ಟು ಅದನ್ನು ತೋರಿಸ್ತಾ ಇದ್ದಾನೆ. ತುಂಬಾ ಚೆನ್ನಾಗಿ ಮಾಡಿದ, ನನಗೂ ಖುಷಿ ಆಯಿತು. ಅದೆಲ್ಲ ಆದಮೇಲೆ ಸಾಯಂಕಾಲ ನಮ್ಮ ಯಜಮಾನ್ರು ಆಫೀಸಿಂದ ಬಂದರು. ಬರಬೇಕಾದ್ರೆ ಐಸ್ ಕ್ರೀಮ ತಂದಿದ್ದರು. ನನ್ನ ಮಗ ಕೇಳ್ದ ಅಂತ ಹೇಳ್ಬಿಟ್ಟು ಮ್ಯಾಂಗೋ ಐಸ್ ಕ್ರೀಮ ತಂದಿದ್ದರು. ಅದಕ್ಕೋಸ್ಕರ ಎಲ್ಲರಿಗೂ ಕಟ್ ಮಾಡಿ ಕೊಡ್ತಾಯಿದ್ದೀನಿ. ನಮ್ಮನೇಲಿ ಅಷ್ಟೇ, ಎಲ್ಲರೂ ಒಂದೇ ಸಲ ಕುತ್ಕೊಂಡು ಈ ಥರ ಹಂಚ್ಕೊಂಡು ತಿಂತೀವಿ ನಮ್ಮನೇಲಿ. ನೋಡ್ತಾ ಇರ್ಬೋದು, ಅಮ್ಮಂಗೂ ಕೊಟ್ಟೆ, ನನ್ನ ಮಗಂಗೂ ಕೊಟ್ಟೆ, ಅಪ್ಪಂಗೆ ಕೊಡೋಕೆ ಹೋದೆ. ಅಪ್ಪಂಗೆ ಸ್ವೀಟೆಲ್ಲ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ನಂಗೆ ಬೇಡಪ್ಪ, ನಂಗೆ ನೆಗಡಿ ಅಂತಂದರು. ಅದಾದಮೇಲೆ ನಮ್ಮ ಯಜಮಾನ್ರು, ನನ್ನ ಮಗ, ನಾವೆಲ್ಲ ಕುತ್ಕೊಂಡು ತಿಂದು ಎಂಜಾಯ್ ಮಾಡಿದ್ವಿ. ಸ್ವಲ್ಪ ಹೊತ್ತು ಹಂಗೆ ಹರಟೆನೂ ಹೊಡೆದ್ವಿ ತಿನ್ಕೊಂಡು. ಅದಾದಮೇಲೆ ರಾತ್ರಿ ಊಟಕ್ಕೆ ಇಲ್ಲಿ ಟೊಮೊಟೊ ಸಾರನ್ನ ಮಾಡ್ತಾಯಿದ್ದೀನಿ. ಮಾತಾಡಿಕೊಂಡು ಕೂತ್ಕೊಬಿಟ್ವಿ ಎಲ್ಲರೂ. ಸ್ವಲ್ಪ ಲೇಟ್ ಆಯಿತು, ಅದಕ್ಕೋಸ್ಕರ ಸಿಂಪಲಾಗಿ ಟೊಮೊಟೊ ಸಾರನ್ನ ಮಾಡ್ತಾಯಿದ್ದೀನಿ. ಟೊಮೊಟೊ ಹಣ್ಣನ್ನ ಇಲ್ಲಿ ಬೇಯೋಕ್ಕೆ ಇಟ್ಟಿದ್ದೀನಿ, ಒಂದು 4 ಟೊಮೊಟೊ ಹಣ್ಣನ್ನ. ಅದಾದಮೇಲೆ ಈ ಸೈಡಲ್ಲಿ ಅನ್ನಕ್ಕೂ ಇಟ್ಟೆ. ಅನ್ನಕ್ಕೆ ಇಟ್ಬಿಟ್ಟು ಇಲ್ಲಿ ಟೊಮೊಟೊ ಬೆಂದಮೇಲೆ ಸಿಪ್ಪೆನ ತಕ್ಕೊಂಡು ಒಂದು ಜಾರ್ಗೆ ಹಾಕೋತಾ ಇದ್ದೀನಿ. ಜಾರ್ಗೆ ಹಾಕ್ಕೊಂಡಾದಮೇಲೆ ಇಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 2ರಿಂದ 3 ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕ್ಕೊಂಡು ಸ್ವಲ್ಪ ಜೀರಿಗೆನ ಹಾಕೋತಾ ಇದ್ದೀನಿ. ಸ್ವಲ್ಪ ಜೀರಿಗೆ ಹಾಕ್ಕೊಂಡಾದಮೇಲೆ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡು ಇದಕ್ಕೇ ನಾನು 2 ಸ್ಪೂನಷ್ಟು ಸಾಂಬಾರು ಪುಡಿನ ಸೇರಿಸ್ಕೊತಾ ಇದ್ದೀನಿ. ಒಂದೆರಡು ಸ್ಪೂನಷ್ಟು ಸಾಂಬಾರು ಪುಡಿನ ಸೇರಿಸ್ಕೊಂಡು ಅದ್ರ ಜೊತೆಗೇ ನಾನು ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡು ನೀರು ಹಾಕ್ಕೊಂಡು ರುಬ್ಕೋತೀನಿ. ಇದನ್ನು ನುಣ್ಣಗೆ ರುಬ್ಕೊಂಡ್ರೆ ರೆಡಿ ಆಯಿತು ಮಸಾಲೆ. ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಡ್ತಾ ಇದ್ದೀನಿ. ಎಣ್ಣೆ ಕಾಯ್ದ ಮೇಲೆ ಸಾಸಿವೆ, ಸ್ವಲ್ಪ ಇಂಗು, ಅದಾದಮೇಲೆ ಒಣಮೆಣ್ಸಿನ್ಕಾಯಿನ ಒಂದೆರಡನ್ನ ಮುರಿದು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಬೆಳ್ಳುಳ್ಳಿ ಲಜ್ಜೆ ಹಾಕ್ಕೊಂಡು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ನಾನು ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಳ್ತೀನಿ ಎಣ್ಣೆಲೇ ಫ್ರೈ ಆಗೋವರೆಗೂ. ಚೆನ್ನಾಗಿ ಬಾಡಿಸ್ಕೊಂಡಾದ್ಮೇಲೆ ಇವಾಗ ನಾನು ರುಬ್ಕೊಂಡಿದ್ನಲ್ಲ ಅದನ್ನು ಮಸಾಲೆನ ಸೇರಿಸ್ಕೊತಾ ಇದ್ದೀನಿ. ಈ ಥರ ಮಸಾಲೆ ಸೇರಿಸ್ಕೊಂಡು ಎಣ್ಣೆಯಲ್ಲಿ ಒಂದು 2 ನಿಮಿಷ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದಮೇಲೆ ಅದೇ ಮಿಕ್ಸಿ ಜಾರ್ಗೆ ನೀರು ಹಾಕ್ಕೊಂಡು ನೀರು ಸೇರಿಸ್ಕೊತಾ ಇದ್ದೀನಿ ತೊಳೆದು. ಈ ಥರ ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ನ ಕೊಟ್ಟು ಕುದಿಸ್ಕೋಬೇಕು. ಚೆನ್ನಾಗಿ ಬೇಯಿಸ್ಕೋಬೇಕದು. ಖಾರ ಪುಡಿ ವಾಸನೆ ಎಲ್ಲ ಹೋಗಿ ಚೆನ್ನಾಗಿ ಬೇಯಬೇಕು. ನೋಡ್ತಾ ಇರ್ಬೋದು, ಇವಾಗ ಗಟ್ಟಿಗಾಗಿದೆ ಚೆನ್ನಾಗಿ ಬೆಂದು. ಇದು ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಊಟನೂ ಮಾಡ್ಕೊಂಡು ಊಟ ಎಲ್ಲ ಮಾಡ್ಕೊಂಡಾದ್ಮೇಲೆ ಇವಾಗ ನಾನು ಅಕ್ಕಿ ನೆನೆ ಹಾಕಿದ್ನಲ್ಲ ಅದನ್ನು ರುಬ್ಕೊಳ್ಳೋಕ್ಕೆ ಅಂತ ಬಂದಿದ್ದೀನಿ. ನಾನು ಇಲ್ಲಿ ಅಕ್ಕಿ ಉದ್ದಿನಬೇಳೆ ಜೊತೆಗೆ ಅವಲಕ್ಕಿನೂ ನೆನೆ ಹಾಕ್ಕೊಂಡಿದ್ದೀನಿ. ಅವಲಕ್ಕಿನ ನೆನೆ ಹಾಕ್ಕೊಂಡು ಇವಾಗ ರುಬ್ಕೋತಾ ಇದ್ದೀನಿ ಅಕ್ಕಿ ಎಲ್ಲನೂ. ಅಕ್ಕಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನಾನು ದೋಸೆ ಇಡ್ಲಿ ಎರಡಕ್ಕೂ ರುಬ್ಕೋತಾ ಇರೋದ್ರಿಂದ ಮೀಡಿಯಮಾಗೆ ರುಬ್ಕೋತೀನಿ. ನೋಡ್ತಾ ಇರ್ಬೋದು, ಈ ಥರ ರುಬ್ಕೊಂಡು ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ನಾನು ಕುಕ್ಕರ್ಗೆ ಹಾಕೋತಾ ಇದ್ದೀನಿ. ಒಂದು ದೊಡ್ಡ ಕುಕ್ಕರ್ ಇದೆ ನಮ್ಮ ಮನೇಲಿ, ಅದಕ್ಕೇ ಹಾಕೋತಾ ಇದ್ದೀನಿ. ಈ ಥರ ಹಾಕ್ಕೊಂಡು ಎಲ್ಲನೂ ರುಬ್ಕೊಂಡು ಈ ಥರ ಹಾಕ್ಕೊಂಡು ಚೆನ್ನಾಗಿ ಕೈಲಿ ಮಿಕ್ಸ್ ಮಾಡ್ಕೋತೀನಿ. ಈ ಥರ ಚೆನ್ನಾಗಿ ಕೈಲೇ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾನು ಈಗಲೇ ಉಪ್ಪು ಹಾಕಿ ಮಿಕ್ಸ್ ಮಾಡಲ್ಲ, ನಾನು ಬೆಳಗ್ಗೆಗೆ ಹಾಕೋತೀನಿ. ಸ್ವಲ್ಪ ಹಿಟ್ಟನ್ನ ಎತ್ತಿಟ್ಕೊಂಡು ನಾನು ಸ್ಟೋರ್ ಮಾಡೋದ್ರಿಂದ ಬೆಳಗ್ಗೆಗೆ ಹಿಟ್ಟೆಲ್ಲ ಎತ್ಕೊಂಡಾದ್ಮೇಲೆ ನಾನು ಉಪ್ಪನ್ನ ಹಾಕೋತೀನಿ. ಇಲ್ಲಿ ನಾನು ಕೆಳಗಡೆ ಒಂದು ತಟ್ಟೆನ, ದೊಡ್ಡ ತಟ್ಟೆನ ಇಟ್ಟು ಅದ್ರ ಮೇಲೆ ಹಿಟ್ಟನ್ನ ಮಡಗಿ ಅದ್ರ ಮೇಲೆ ಒಂದು ಪ್ಲೇಟನ್ನ ಮುಚ್ಚಿ ಭಾರವಾಗಿರೋದನ್ನ ಇಟ್ಟಿದ್ದೀನಿ. ಯಾಕಂದರೆ ಇವಾಗ ಬೇಸಿಗೆ ಆಗಿರೋದ್ರಿಂದ ಉಕ್ಬಿಡುತ್ತೋ ಅನ್ನೋ ಭಯಕ್ಕೆ ಆ ಥರ ಮಾಡಿದ್ದೀನಿ. ಅದಾದಮೇಲೆ ಇಲ್ಲಿ ಮಿಕ್ಸಿನ ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮೆಸ್ಸಿ ಮೆಸ್ಸಿ ಆಗಿತ್ತು, ರುಬ್ಬಿ ಇಟ್ಟಿದ್ವಲ್ಲ ಅದಕ್ಕೋಸ್ಕರ ಅದನ್ನು ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಅಡುಗೆ ಮನೆಯೂ ಕ್ಲೀನ್ ಮಾಡಿಕೊಂಡೆ. ಪಾತ್ರೆ ಎಲ್ಲ ತೊಳೆದು ಸಿಂಕೆಲ್ಲ ಕ್ಲೀನ್ ಆಯಿತು, ಕೆಲಸ ಎಲ್ಲ ಮುಗೀತು. ಅದಾದಮೇಲೆ ಇಲ್ಲಿ ನನಗೆ ಅಂತ ಅಂದ್ಬಿಟ್ಟು ಒಂದು ಲೋಟ ಬಿಸಿನೀರನ್ನ ಕಾಯಿಸ್ಕೊ ಕುಡಿತಾ ಇದ್ದೀನಿ. ನೋಡಿದ್ರಲ್ಲ ಇವತ್ತಿನ ವೀಡಿಯೋ, ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನಾದ್ರು ಸ್ವಲ್ಪನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye. ಪುಟ್ಟದೊಂದು ಕಿವಿ ಮಾತು.